ಸ್ವಾಮಿಗಳು niskalamantapa. ಧಾರ್ಮಿಕ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಹೆಗ್ಗುರುತಿನ ಸೇವಾ ಕೈಂಕರ್ಯ ಮಾಡಿದ ಕೀರ್ತಿ ನಿಜಗುಣಾನಂದ ಸ್ವಾಮಿಗಳವರದ್ದು. bailuru ನಿಷ್ಕಲ ಮಂಟಪದ ತೋಂಟದಾರ್ಯ ಮಠದ ಮುಖ್ಯಸ್ಥರಾಗಿ ಅವರದ್ದು ನೈಜ ಸಂತ ಸೇವೆ. ಮಡಿಕೇರಿಯಲ್ಲಿ ಜನಿಸಿದ ಶ್ರೀಗಳ ಪೂರ್ವ ಹೆಸರು ಹರೀಶ್. ಮೈಸೂರಿನ ವಾಣಿವಿಲಾಸ ಅರಸು ಶಾಲೆಯಲ್ಲಿ ಕಲಿಯುವಾಗಲೇ ಪವಿತ್ರ ತಪೋನುಷ್ಠಾನಗೈದು ಕ್ಷೇತ್ರಗಳ ದರ್ಶನ, ಸ್ವಾಮಿ ವಿವೇಕಾನಂದ, ಬುದ್ಧ, ಮಹಾವೀರ, ಯೇಸುಕ್ರಿಸ್ತ, ಬಸವಣ್ಣ, ಪೈಕಂಬರರ ತತ್ವಗಳಿಂದ ಪ್ರಭಾವಿತರಾದವರು. ಬಸವ ಧರ್ಮ ಪೀಠದ ಪೂಜ್ಯ ಲಿಂಗಾನಂದ ಮಹಾಸ್ವಾಮಿಗಳ ಪ್ರವಚನ ಕೇಳುತ್ತಲೇ ಆಧ್ಯಾತ್ಮಿಕ ಲೋಕಕ್ಕೆ ತೆರೆದುಕೊಂಡಂತವರು. ಸಂತ ದೀಕ್ಷೆ ಸ್ವೀಕರಿಸಿದ ಬಳಿಕ ಮುಂಡರಗಿಯ ತೋಂಟದಾರ್ಯ ಮಠದ ಜಗದ್ಗುರುಗಳಾಗಿ ಪೀಠಾರೋಹಣ. ಬಸವಪ್ರಭು ಕಟ್ಟಿದ ಕಲ್ಯಾಣ ರಾಜ್ಯ ನಿರ್ಮಿಸುವ ಕನಸು ಶ್ರೀಗಳದ್ದು. ಶಾಲಾ ಮಕ್ಕಳ ವ್ಯಕ್ತಿತ್ವದ ಬೆಳವಣಿಗೆಗೆ ಶಿಬಿರ, ಆಧ್ಯಾತ್ಮಿಕ ಶಿಬಿರಗಳು, ಶರಣ ಸಂಗಮ, ಶಿವಯೋಗ ದಾಸೋಹ ಒಂದೇ ಎರಡೇ ಇವರ ಎಲ್ಲ ಸಾಮಾಜಿಕ ಕೈಂಕರ್ಯಗಳನ್ನು ಗಮನಿಸಿ ಪ್ರಶಸ್ತಿಯನ್ನಿಟ್ಟು ಗೌರವವನ್ನು ಸಲ್ಲಿಸಲಾಗಿದೆ.
ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಈ ಕರ್ನಾಟಕದಲ್ಲಿ ಇಂತಹ ಎಲ್ಲ ಕಲಾವಿದರ ಮಧ್ಯದಲ್ಲಿ ನಾನು ಸ್ವಾಮೀಜಿಯಾಗಿ ಪ್ರಶಸ್ತಿ ಸ್ವೀಕರಿಸಿಲ್ಲ, ಒಬ್ಬ ಸಮಾಜ ಸೇವಕನಾಗಿ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದೇನೆ ಅನ್ನತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಹೆಚ್ಚು ಮಾತನಾಡುವ ಸಮಯ ಅಲ್ಲ. ಮುಖ್ಯಮಂತ್ರಿಯವರಲ್ಲಿ ಒಂದು ವಿನಂತಿ ಏನು ಅಂತಂದ್ರೆ, ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ತಂಗಡಿಗೆಯವರಲ್ಲಿ, ನಮ್ಮ ಗೃಹ ಸಚಿವರಲ್ಲಿ ಎಲ್ಲರಲ್ಲಿ ಒಂದು ವಿನಂತಿ ಏನಂತಂದ್ರೆ, ಒಂದು ವರ್ಷ ನಮ್ಮ ಕರ್ನಾಟಕದ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ವಚನ ಸಂಸ್ಕೃತಿಯ ಅಭಿಯಾನವನ್ನು ಮಾಡಿಸಬೇಕನ್ನತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕೆ ವಚನ ಸಂಸ್ಕೃತಿಯ ಅಭಿಯಾನ ಆಗಬೇಕು ಅಂತ ಹೇಳಿದ್ರೆ, ಕರ್ನಾಟಕದೊಳಗಡೆ ದೀನರು, ದಲಿತರು, ಕೆಳವರ್ಗದವರು ಬರೆದಿರ್ತಕ್ಕಂಥ ವಚನಗಳನ್ನ ಆ ಸಂಸ್ಕೃತಿಯ ಅಭಿಯಾನ ಆಗುವುದರ ಮುಖಾಂತರ ಕರ್ನಾಟಕದ ಏಕೀಕರಣಕ್ಕೆ ಒಂದು ದೊಡ್ಡ ಕೊಡುಗೆ ಕೊಟ್ಟಂತಾಗ್ತದೆ ಅನ್ನತಕ್ಕಂಥದ್ದನ್ನು ಮುಖ್ಯಮಂತ್ರಿಯವರು ಹಾಗೂ ಎಲ್ಲ ಸಚಿವ ಸಂಪುಟವರು ಗಮನಿಸಬೇಕು ಅನ್ನತಕ್ಕಂಥದ್ದು ಒಂದು. ಎರಡನೆಯದು, ಕರ್ನಾಟಕದ ಸಾಂಸ್ಕೃತಿಕ ನಾಯಕನಾಗಿ ಬಸವೇಶ್ವರನನ್ನು ಘೋಷಿಸಬೇಕನ್ನತಕ್ಕಂಥದ್ದು ಎರಡನೆಯ ಮಾತು ನನ್ನಲ್ಲಿರ್ತಕ್ಕಂಥದ್ದು. ಇವೆರಡನ್ನ ಗಮನದಲ್ಲಿಟ್ಟುಕೊಂಡು, ಯಾಕೆಂತ ಹೇಳಿದ್ರೆ ಬಸವಣ್ಣನ ವಿಚಾರಧಾರೆಯಲ್ಲಿ ಬಹುತ್ವದ ಸಾಧನೆಯನ್ನ ಸಾಧಿಸಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಸಿದ್ದರಾಮಯ್ಯನವರು. ಹಾಗಾಗಿ ಅವರು ಈ ಎರಡು ಗಮನದಲ್ಲಿಟ್ಟುಕೊಂಡು ಈ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಎಲ್ಲ ಪುರಸ್ಕೃತರು ಒಳ್ಳೆ ಒಳ್ಳೆ ಕಲಾವಿದರಾಗಿರ್ತಕ್ಕಂಥವರು, ಹಿರಿಯರು, ನೂರ ಮೂರು ನೂರ ನಾಲ್ಕು ವರ್ಷದ ಒಬ್ಬರು ಹಿರಿಯರಿಗೆ ಕೊಟ್ಟಿದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ನಿಜವಾಗಿಯೂ ಸಹ. ಹಾಗೆ ಜಾಗ ಕೊಟ್ಟಂತ ಶಾಲಾ ತಾಯಿಗೆ ಸಂಸ್ಕಾರ ಇದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅನೇಕ ಕಲಾವಿದರನ್ನು ಗುರುತಿಸಿದ್ದಾರೆ. ಇವತ್ತು ನಮ್ಮ bailuru ಗ್ರಾಮ ಎರಡು ಸಾವಿರದ ಎರಡರಲ್ಲಿ ಮುಕ್ತವಾದಂತಹ, ಬಯಲು ಮುಕ್ತವಾದಂತಹ ಗ್ರಾಮ ಅಂತ ಹೇಳಿದ್ರೆ bailuru ಗ್ರಾಮ. ಎರಡು ಸಾವಿರದ ಎರಡರಲ್ಲಿ ನಾವು ಮಾಡಿರ್ತಕ್ಕಂಥ ಕಾರ್ಯ ಏನಂತಂದ್ರೆ ಸಂಪೂರ್ಣವಾಗಿ ಮೂರು ಸಾವಿರ ಶೌಚಾಲಯವನ್ನು ಕಟ್ಟುವುದರ ಮುಖಾಂತರ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥ. ಅದಾದ ನಂತರ ನಮ್ಮ bailuru ಗ್ರಾಮ ಅಸ್ಪೃಶ್ಯತೆಯ ನಿವಾರಣೆಯ ಗ್ರಾಮ.
ಎಲ್ಲೆಲ್ಲಿಯೂ ಸಹ ಇಲ್ಲಿಯವರೆಗೆ ಸಹ ಅಸ್ಪೃಶ್ಯತೆಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ಅಸ್ಪೃಶ್ಯತೆ ನಿವಾರಣೆಗೆ ಕಾರಣ ನಮ್ಮ ಬೈಲೂರಿನಲ್ಲಿರ್ತಕ್ಕಂಥ ಮೇಲುವರ್ಗದ ಎಲ್ಲ ಮನಸ್ಸುಗಳು ಭಾರತದ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಚಾಚೂ ತಪ್ಪದೆ ಪಾಲಿಸಿರ್ತಕ್ಕಂತಹ bailuru ಗ್ರಾಮ ನಮ್ಮದು. ಹಾಗಾಗಿ ಆ bailuru ಗ್ರಾಮ ಹಾಗೂ ನನ್ನನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸಿರ್ತಕ್ಕಂಥ ಮುಂಡರಿಗೆಯ ಜನತೆ, ಕರ್ನಾಟಕದ ಜನತೆಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸಿ ಎಲ್ಲರ ಸಾಧಕರ ಪರವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಈ ವೇದಿಕೆಗೆ ಮತ್ತೊಮ್ಮೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿಯವರು ನಿಜವಾಗಿಯೂ ಸಹ ಒಳ್ಳೆಯ ರೀತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರೊಂದು ಮಾತನ್ನು ಹೇಳಿದ್ರು, ನಾನು ಈ ಒಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವನಾಗಿ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಈ ಸರ್ಕಾರವನ್ನು ಧನ್ಯವಾದವನ್ನು ಅರ್ಪಿಸ್ತೇನೆ ಅನ್ನತಕ್ಕಂಥ ಮಾತನ್ನ. ಮತ್ತೆ ನಮಗೆ ಒಂದು ದೊಡ್ಡ ಗೌರವ ಏನು ಅಂತಂದ್ರೆ, ಕೊಲೆ ಬೆದರಿಕೆಗಳ ಬಂದಂತಹ ಸಂದರ್ಭದಲ್ಲಿ ನಾವು ವೈಚಾರಿಕತೆಯನ್ನು ಮಾತನಾಡುವಂತ ಸಂದರ್ಭದಲ್ಲಿ, ಮೂಢನಂಬಿಕೆ ವಿರೋಧದ ಬಗೆಯಲ್ಲಿ ಸಂದರ್ಭದಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಈ ಪಟ್ಟಭದ್ರ ಹಿತಾಸಕ್ತಿಗಳು, ಜಾತಿವಾದಿಗಳು, ಸಂಪ್ರದಾಯವಾದಿಗಳು ಇಂಥವರ ಮೇಲೆ ಗದಪ್ರಹಾರ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು, ಸರ್ಕಾರದವರು ಸಂರಕ್ಷಣೆ ಕೊಡೋದರೊಂದಿಗೆ ಪುನಃ ಇದು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನತಕ್ಕಂಥದ್ದು ಈ ವೇದಿಕೆಯ ಮುಖಾಂತರವನ್ನು ನಮ್ಮನ್ನೆಲ್ಲರನ್ನು ಗೌರವಿಸಿದ್ದಾರೆ. ಬಸವಾದಿ ಪ್ರಮಥರ ತತ್ವ ಸಿದ್ಧಾಂತ ಮುಂದುವರಿತದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಮುಂಡರಿಗೆಯ ಸದ್ಭಕ್ತರಿಗೆ, ಬೈಲೂರಿನ ಸದ್ಭಕ್ತರಿಗೆ, ಕರ್ನಾಟಕದ ಜನತೆಗೆ, ಅದಕ್ಕಿಂತ ಹೆಚ್ಚಾಗಿ ಆ ಸಲಹಾ ಸಮಿತಿಯ ಎಲ್ಲ ವ್ಯವಸ್ಥಾಪಕರಿಗೆ, ಪ್ರಗತಿಪರ ಚಿಂತಕರಿಗೆ, ಈ ನಾಡಿನ ಪ್ರಗತಿಪರ ಚಿಂತಕರಿಗೆ ಈ ಪ್ರಶಸ್ತಿಯನ್ನ ಸಲ್ಲಿಸ್ತೇನೆ ಅನ್ನತಕ್ಕಂಥ ಮಾತನ್ನ ಮತ್ತೊಮ್ಮೆ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ.